ನಮ್ಮ ನಾಡ ಹಬ್ಬದ ಮತ್ತೊಂದು ಪ್ರಮುಖ ಹಬ್ಬ ಅಂದರೆ ಅದು ಆಯುಧ ಪೂಜೆ. ಈ ದಿನದ ಮತ್ತು ಈ ಸಂಜೆಯ ಮುಂದುವರಿದ ಭಾಗವೇ ಈ ಚಿತ್ರಣ. ಇಂದಿನ ದಿನ ನಮ್ಮ ರಾಜಮಾರ್ಗ ಅಥವಾ ನಮ್ಮ ಗಜಪಡೆಗಳು ಸಾಗಿ ಹೋಗುವ ಬನ್ನಿ ಮಂಟಪದ ಮುಖ್ಯ ರಸ್ತೆಗೆ ಇಂದು ನಾವು ಬ್ಯಾರಿಗೇಟ್ ಹಾಕುವ ಕೆಲಸ ಇಂದು ನಮ್ಮದಾಗಿತ್ತು. ನಮ್ಮ ಮ್ಯಾನೇಜರು ಲೋಡ್ ಮಾಡಬೇಕಾದ್ರೆ ಹೇಳಿದ್ರು, ಲೋಡ್ ಮಾಡಿ ಗಾಡಿಗಳನ್ನು ನಿಲ್ಲಿಸ್ಕೊಳ್ಳಿ, ಹತ್ತು ಗಂಟೆ ಮೇಲೆ ಟ್ರಾಫಿಕ್ ಕಡಿಮೆ ಆಗುತ್ತೆ, ಆವಾಗ ಹೋಗಿ ಎಲ್ಲೆಲ್ಲಿ ಕೆಲಸ ಮಾಡಬೇಕು ಅಂತ ನೋಡಿಕೊಂಡು ಒಂದು ಕಡೆಯಿಂದ ಸೆಟ್ ಮಾಡ್ಕೊಬರೋದ ಅಂತ ಎಲ್ಲರಿಗೂ ಗೈಡ್ ಮಾಡಿದ್ರು. ಅವ್ರ ಮಾರ್ಗದರ್ಶನದಂತೆ ನಾವು ಹತ್ತು ಗಂಟೆಗೆ ಬಿಟ್ಟು ನಾನು ಹೋಗಿ ತಲುಪೋವರೆಗೂ ತುಂಬಾ ಸಮಯ ಆಗಿತ್ತು. ನಾವು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಹೋಗುವವರೆಗೆ ಸುಮಾರು ಹನ್ನೊಂದು ಗಂಟೆ ಆಗಿತ್ತು. ಅಲ್ಲಿಂದ ನಾವು ಡೈರೆಕ್ಟ್ ಹೋಗಿದ್ದೆ ಹೈವೇ ಸರ್ಕಲ್ ಹತ್ರ. ಹೈವೇ ಸರ್ಕಲ್ ಹತ್ರ ನಮ್ಮ ಸಿಟಿಗೆ ಮೂರು ಹಾದಿಗಳು ಬಂದು ಸೇರುತ್ತವೆ. ಆ ಮೂರು ಮುಖ್ಯ ರಸ್ತೆಗೂ ನಾವು ಅಡ್ಡಲಾಗಿ ಬ್ಯಾರಿಗೇಟ್ ಅಳವಡಿಕೆ ಮಾಡಬೇಕಿತ್ತು. ಅದನ್ನು ಸಂಪೂರ್ಣವಾಗಿ ಮುಗಿಸೋಕೆ ತುಂಬ ತಡವಾಗ್ತಾಯಿತ್ತು. ಯಾಕಂದರೆ ಹನ್ನೆರಡು ಗಂಟೆ ಆದ್ರೂ ಗಾಡಿಗಳು ಕಡಿಮೆ ಆಗ್ತಾ ಇರಲಿಲ್ಲ. ಹತ್ತತ್ರ ಒಂದು ಗಂಟೆ ಒಂದು ಕಾಲಾದ್ರೂ ಗಾಡಿಗಳ ಕ ಸಂಖ್ಯೆ ಕಡಿಮೆ ಆಗ್ತಾ ಇರಲಿಲ್ಲ. ತುಂಬ ಗಾಡಿಗಳಿದ್ದಿದ್ದರಿಂದ ಒಂದು ಗಾಡಿ ಬಂದ್ರೂ ಬ್ಯಾರಿಗೇಟ್ನ ತೆರವುಗೊಳಿಸ್ಕೊಡ್ಬೇಕಿತ್ತು. ಅದರಿಂದ ತುಂಬಾ ತಡವಾಯಿತು. ಅಲ್ಲಿಂದ ಬ್ಯಾರಿಗೇಟೆಲ್ಲ ಅಲ್ಲಿಗೆ ಸಾಕಾಯಿತು. ಅಲ್ಲಿಂದ ನಾವು ಹೊರಟಿದ್ದೆ ಗೋಡನ್ಗೆ. ನಮ್ಮ ಮ್ಯಾನೇಜರ್ ಹೇಳಿದ್ರು, ಇವಾಗ ಡೈರೆಕ್ಟ್ ಗೋಡನ್ಗೆ ಹೋಗ್ಬಿಟ್ಟು ಮೊದಲು ಬ್ಯಾರಿಗೇಟ್ ಲೋಡ್ ಮಾಡ್ಕೊಬಿಡಿ, ಬ್ಯಾರಿಗೇಟ್ ಲೋಡ್ ಮಾಡಿಕೊಂಡು ಬೇಗ ಇಲ್ಲಿ ನಮ್ಮ ಸಿಟಿ ಬಸ್ ಸ್ಟ್ಯಾಂಡ್ ಸಿಗ್ನಲ್ ಹತ್ರ ಬಂದ್ಬಿಡಿ, ಒಟ್ಟಿಗೆ ಎಲ್ಲ ಟೀಮು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗೋದಾ ಅಂತ ಎಲ್ಲರಿಗೂ ಹೇಳಿದ್ರು. ಅಲ್ಲಿಂದ ಹೋಗ್ಬಿಟ್ಟು ಗೋಡನ್ ಕಡೆ ಹೋಗ್ತಾಯಿದ್ದು. ನೀವು ನೋಡ್ಬೋದು ನಮ್ಮ ಪೌರ ಕಾರ್ಮಿಕರು ಸುಮಾರು ಒಂದೂವರೆ ಆದ್ರೂ ಇನ್ನು ಅವ್ರ ಕೆಲಸದಲ್ಲಿ ಅವರು ಮಗ್ನರಾಗಿದ್ದಾರೆ. ಯಾಕಂದರೆ ನಮ್ಮ ಮೈಸೂರು ಸುಂದರವಾಗಿ ಕಾಣಬೇಕು ಹೊರಗಡೆಯಿಂದ ಬಂದಿರೋರಿಗೆ ಅನ್ನೋದು ಅವ್ರಿಗೂ ತುಂಬ ಇಷ್ಟ. ಅವರು ಯಾವುದೇ ಕೆಲಸ ಆದ್ರೂ ತುಂಬ ಇಷ್ಟಪಟ್ಟು ಕೆಲಸ ಮಾಡ್ತಾರೆ. ದಯವಿಟ್ಟು ಯಾವುದೇ ಕೂಲಿ ಕೆಲಸ ಮಾಡೋರ್ಗು ನೀವು ಅವ್ರಿಗೆ ಒಳ್ಳೇದಂತೂ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಕೆಟ್ಟದಂತೂ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಅವರು ಒಂದೊತ್ತು ಸಂಪಾದನೆ ಮಾಡಿದ್ರೇ ಇಡೀ ಕುಟುಂಬನ ಸಾಕೋಕ್ಕಾಗೋದು. ದಯವಿಟ್ಟು ನೀವು ಕೊಡೋ ದುಡ್ಡಿಂದ ಅವರೇನು ದೊಡ್ಡದಾಗಿ ಬಿಲ್ಡಿಂಗು ಮನೆಗಳನ್ನ ಕಟ್ಟಲ್ಲ. ಹಬ್ಬ ಹಬ್ಬ ಅಂದರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ದಯವಿಟ್ಟು ಯಾವ ಕೆಲಸದವರಾದ್ರೂ ಮರ್ಯಾದೆ ಕೊಡಿ ಮತ್ತು ಬೆಲೆ ಕೊಡಿ ದಯವಿಟ್ಟು. ಅಲ್ಲಿಂದ ಲೋಡ್ ಮಾಡಿಕೊಂಡು ನಾವು ಹೊರಟಿದ್ದೆ ಡೈರೆಕ್ಟು ನಮ್ಮ ಸಿಟಿ ಬಸ್ ಸ್ಟ್ಯಾಂಡ್ ಸರ್ಕಲ್ ಹತ್ರ. ಅಲ್ಲಿ ಹೋಗ್ಬಿಟ್ಟು ನೋಡ್ಬೋದು ನೀವು, ಆಲ್ರೆಡಿ ಆಗಿರೋ ಗ್ಯಾಲರಿಗಳಿಗೆ ಭಾಗಗಳಾಗಿ ವಿಂಗಡಿಸ್ಬೇಕಿತ್ತು. ಅದರಿಂದ ಅದಕ್ಕೆ ಬೇಕಾದ ಬ್ಯಾನರ್ಗಳನ್ನೂ ಸುಧಾ ಎಲ್ಲ ರೆಡಿಯಾಗಿ ಅದನ್ನು ಸುಧಾ ಒಟ್ಟಿಗೆ ಅಳವಡಿಕೆ ಮಾಡ್ಕೊ ಬರ್ತಾಯಿದ್ರು. ಇವತ್ತು ನಾವು ಅಂದ್ಕೊಂಡಷ್ಟು ಸುಲಭ ಏನಿರಲಿಲ್ಲ ಕೆಲಸ, ತುಂಬಾ ಕಷ್ಟ ಇತ್ತು. ಫಿಫ್ಟಿ ಪರ್ಸೆಂಟ್ ಕೆಲಸ ಆಗಿದ್ರೂ, ಸ್ವಲ್ಪ ಸ್ವಲ್ಪ ಕೆಲಸ ಇದ್ರೂ ಅದು ತುಂಬ ಕೆಲಸ ತಡೀತು. ಯಾಕಂದರೆ ಕಾಂಕ್ರೀಟ್ ಆಗಿರ್ಬೋದು, ಡಾಂಬರ್ ಆಗಿರ್ಬೋದು, ಇದನ್ನು ಅಗೆದು ಅದನ್ನು ಗುಂಡಿ ಮಾಡಿ ಅಲ್ಲಿಗೆ ಒಂದು ಕಂಬವನ್ನು ನೆಟ್ಟು ಅದಕ್ಕೆ ಬ್ಯಾರಿಗೇಟ್ ಅಳವಡಿಕೆ ಮಾಡಬೇಕಿತ್ತು. ಯಾಕಂದರೆ ತುಂಬ ಜನ ಇರ್ತಾರೆ, ನೂಕು ನುಗ್ಲಾಗಿ ಬ್ಯಾರಿಗೇಟು ಕೆಳಗಡೆ ಬಿದ್ದು ಗಾಬರಿ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಜನಗಳು ಗಾಬರಿ ಆಗ್ತಾರೆ, ಜೊತೆಗೆ ಕಾಡಿನ ಪ್ರಾಣಿಗಳು ಕೂಡ ಗಾಬರಿ ಆಗ್ತವೆ. ಆ ಕಾರಣದಿಂದ ಅಲ್ಲೇ ಕಂಬಗಳನ್ನ ಹಾಕಿ ಬ್ಯಾರಿಗೇಟ್ ಅಳವಡಿಕೆ ಮಾಡಬೇಕಿತ್ತು. ಸುಮಾರು ಹತ್ತತ್ರ ನಾಲ್ಕು ಗಂಟೆ ಆದ್ರೂ ಇನ್ನು ನಾವು ಸಿಟಿ ಬಸ್ ಸ್ಟ್ಯಾಂಡ್ ಸಿಗ್ನಲ್ ಬಿಟ್ಟು ಮುಂದೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ಕೆಲಸ ಇತ್ತು. ಹಂಗೋ ಹಿಂಗೋ ಬೆಳಗ್ಗೆನೂ ಆಯಿತು. ಜೊತೆಗೆ ನಮ್ಮ ಮೈಸೂರು ಜನಗಳು ಕೂಡ ಎದ್ದು ಅವರವರ ನಿತ್ಯ ಕೆಲಸಗಳಿಗೆ ತೊಡಗಿದರು. ಜೊತೆಯಲ್ಲಿ ನಮ್ಮ ಮೈಸೂರಿನ ಕೆಲವು ಜನತೆಗಳು ಅರ್ಥ ಮಾಡ್ಕೊಳ್ಳಿ, ಕಷ್ಟಪಟ್ಟು ನೈಟೆಲ್ಲ ಕೆಲಸ ಮಾಡಿರ್ತಾರೆ. ಅವರು ಏನು ಅವ್ರ ಮನೆಗೋಸ್ಕರ ಮಾಡ್ಕೋತಾ ಇಲ್ಲ, ಪ್ರತಿಯೊಬ್ಬ ಜನರಿಗೋಸ್ಕರ ಮಾಡ್ತಾ ಇರೋದು, ಹೊರಗಡೆಯಿಂದ ಬರ್ತಾ ಇರೋ ಪ್ರೇಕ್ಷಕರಿಗೋಸ್ಕರ ಮಾಡ್ತಾ ಇರೋದು. ದಯವಿಟ್ಟು ಅರ್ಥ ಮಾಡಿಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿ. ಅಲ್ಲಿಂದ ಮತ್ತೆ ಬೆಳಗಿನ ಜಾವ ಏಳುವರೆಗೆ ಬಂದು ಮತ್ತೆ ಲೋಡಿಂಗ್ ಹಾಕಿದೆ. ತುಂಬ ಬ್ಯಾರಿಗೇಟ್ಗಳ ಅವಶ್ಯಕತೆ ಇತ್ತು. ಅದರಿಂದ ಮತ್ತೆ ಲೋಡ್ ಮಾಡಿಕೊಂಡು ಕೆ ಆರ್ ಹಾಸ್ಪಿಟ್ಲು ಮುಂಭಾಗದಲ್ಲಿ ರಸ್ತೆಗಳ ಮಧ್ಯ ಬ್ಯಾರಿಗೇಟ್ ಅಳವಡಿಕೆ ಮಾಡ್ತಾಯಿದ್ದು. ಇಲ್ಲಿ ತುಂಬ ಜನರು ಅವರ ಪ್ರೈವೇಟ್ ಪ್ರಾಪರ್ಟಿಗೆ ನಾವು ಬೇಲಿ ಹಾಕ್ತಾ ಇರೋ ರೀತಿ ಮಾತುಗಳನ್ನ ಆಡ್ತಾಯಿದ್ರು. ನಮ್ಮ ಜನತೆಗೆ ಯಾವಾಗ ಬುದ್ಧಿ ಬರುತ್ತೆ ಅಂತ ಗೊತ್ತಿಲ್ಲ. ಅವ್ರ ಸೇಫ್ಟಿಗೋಸ್ಕರ ಮಾಡ್ತಾ ಇರೋ ಕೆಲಸನ ಏನೋ ಅವರ ಜಮೀನು ಒತ್ತುವರಿ ಮಾಡ್ಕೊಂಡಿರೋ ರೀತಿ, ಇಲ್ಲ ಅವ್ರ ಸೈಟ್ ಒತ್ತುವರಿ ಮಾಡ್ಕೊಂಡಿರೋ ರೀತಿ ಮಾತುಗಳನ್ನ ಕೆಲವು ವ್ಯಕ್ತಿಗಳು ಆ ಸ್ಥಳದಲ್ಲಿ ಆಡಿದ್ರು. ಅದಕ್ಕೆ ಅಧಿಕಾರಿಗಳು ಉತ್ತರ ಕೊಟ್ಟು ಅವ್ರಿಗೆ ತಿಳಿಸ್ಕೊಟ್ರು. ಜೊತೆಗೆ ನಮ್ಮ ಆಯುರ್ವೇದಿಕ್ ಸರ್ಕಲ್ ಅಲ್ಲೂ ತುಂಬ ಕಷ್ಟಪಟ್ಟು ಹಂಗೋ ಹಿಂಗೋ ಟ್ರಾಫಿಕ್ಕೆಲ್ಲ ಕ್ಲಿಯರ್ ಮಾಡಿಕೊಂಡು ಒಂದೊಂದೇ ಕಡೆ ಒಂದೊಂದೇ ಕಡೆ ಎಲ್ಲೆಲ್ಲಿ ಇವಾಗ ರೋಡ್ಗಳಿಗೆಲ್ಲ ಗ್ಯಾಪ್ ಬಿಟ್ಟಿದ್ರೋ ಮತ್ತು ಅಲ್ಲಿ ರಸ್ತೆ ಬದಿಯಲ್ಲಿ ಓಡಾಡೋಕ್ಕೆ ಜಾಗ ಬಿಟ್ಟಿದ್ರೋ ಆ ಜಾಗಗಳನ್ನೆಲ್ಲ ಕಂಪ್ಲೀಟಾಗಿ ಕ್ಲೋಸ್ ಮಾಡಬೇಕು. ರಾತ್ರಿಯೇ ಹೊರಗಡೆಯಿಂದ ಬಂದಿರೋ ಜನಗಳೆಲ್ಲ ಅವರಿಗೆ ಬಿಟ್ಟಿರೋ ಸ್ಥಳಗಳಲ್ಲೇ ರಾತ್ರಿಯೇ ಬಂದು ಬೀಡು ಬಿಟ್ಟಿದ್ರು. ಅವ್ರಿಗೂ ಏನೂ ತೊಂದರೆ ಆಗದೆ ಇರೋ ರೀತಿ ಬ್ಯಾರಿಗೇಟ್ ಅಳವಡಿಕೆ ಮಾಡಿಕೊಂಡು ನಮ್ಮ ಕೆಲಸ ಮುಂದುವರ್ಸ್ಕೊಂಡು ನಮ್ಮ ಕೆಲಸದ ಕಡೆ ಗಮನ ಕೊಟ್ಕೊಂಡು ಹೋದ್ವು. ಅದ್ರ ಜೊತೆ ಇವತ್ತು ತುಂಬ ಖುಷಿಯಾಗಿದ್ದೇನೆಂದರೆ ನಮ್ಮ ಪೊಲೀಸ್ ಇಲಾಖೆ ತುಂಬ ಶ್ರಮಪಟ್ಟು ಅವರ ಕಾರ್ಯಶೈಲಿಯನ್ನು ಇಲ್ಲಿ ಪ್ರದರ್ಶನ ಜೊತೆಗೆ ಪ್ರದರ್ಶನ ಅಂತ ನಾವು ಕಮೆಂಟ್ ಮಾಡೋಂಗಿಲ್ಲ, ಯಾಕಂದರೆ ಅವರ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡ್ತಾಯಿದ್ರು. ಜೊತೆಗೆ ಎಲ್ಲಿ ನೂಕು ನುಗ್ಗಲು ಮತ್ತು ಜನಸಂಖ್ಯೆ ಎಲ್ಲಿ ಜಾಸ್ತಿ ಇದೆ ಅಂಥ ಜಾಗಗಳಲ್ಲಿ ಡಬಲ್ ಸೈಡ್ ಬ್ಯಾರಿಗೇಟ್ಗಳನ್ನ ಅಳವಡಿಕೆ ಸುಧಾ ಮಾಡಿಕೊಂಡ್ರು. ಅಲ್ಲಿಂದ ನಾವು ಅಲ್ಲಿವರೆಗೆ ಹೋಗೋವರೆಗೂ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಅದರಿಂದ ಬೇಗ ಬೇಗ ಅವರವರೇ ಕೆಲಸ ಮುಗಿಸ್ಕೊಂಡು ಎಲ್ಪ್ ಮಾಡಿದ್ರು. ಬೇಗ ಬೇಗನೂ ಕೆಲಸ ಆಯಿತು. ಕಂಪ್ಲೀಟ್ ಮಾಡಿಬಿಟ್ಟು ಅಲ್ಲಿಂದ ನಾವು ರಾತ್ರಿಯೂ ನಿದ್ದೆ ಮಾಡಿರಲಿಲ್ಲ. ಜೊತೆಗೆ ಆಯುಧ ಪೂಜೆ ದಿನ ಕೆಲಸ ಸ್ಟಾರ್ಟ್ ಮಾಡಿದ್ದು, ಮುಗಿದಿದ್ದು ಇಂದು ದಸರಾ ದಿನ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ.